ಮಾಡ್ಲಿಕ್ಕೆ ಈಗಾಗಲೇ ಅದು ಒಂದು ವರ್ಷ ಹಿಂದೆ ಇವತ್ತು ಸಂಚರಣೆ ಮಾಡಬೇಕಾಯ್ತು. ಆದ್ರೆ ಇವತ್ತು ಮೆಟ್ರೋ ಬೋಗಿಗಳು ಕೊರತೆಯಿಂದಾಗಿ ಮೆಟ್ರೋ ಸಂಚಾರ ಮಾಡಲು ವಿಳಂಬ ಆಗ್ತಿದೆ, ನಿರಂತರವಾಗಿ ವಿಳಂಬ ಆಗ್ತಿರೋದನ್ನ ನೋಡ್ತಾ ಇದೀವಿ. ಈ ರೀತಿ ಕಾಮಗಾರಿಗಳು ವಿಳಂಬ ಮಾಡ್ತಕ್ಕಂಥದ್ದು ಅನಗತ್ಯದ್ದು ಆಗ್ತಿರೋದನ್ನಾಗಿ ಅವಕಾಶಗಳಿದೆ ಇವತ್ತು. ಡೆಲ್ಲಿ ಇರ್ಲಿ, ಕಲ್ಕತ್ತಾ ಇರ್ಲಿ, ಬಾಂಬೆ ಇರ್ಲಿ, ಹೊರೆ ಏರಿಕೆ ಬದಲಾಗಿ ಮೆಟ್ರೋಗಳ ಮುಖಾಂತರವಾಗನೇ ಬೆಂಗಳೂರಲ್ಲಿ ಏನ್ ಪರಿಸ್ಥಿತಿ, ಕೆಲವು ಕಡೆ ಮೆಟ್ರೋ ಒಳಗಡೆ. ಆದ್ರೆ ಅದು ಕೂಡ
ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಹೊಣೆಗೇಡಿತನದಿಂದ ಈ ಮೆಟ್ರೋ ದರ ಏರಿಕೆಗೆ ಕಾರಣವಾಗಿದೆ.
ಕೂಡ ಯಾವುದೇ ರಾಜ್ಯ ಚೆನ್ನೈ ಕೂಡ 40 ರೂಪಾಯಿ ಗಳಿಸ್ತಾ ಇದೆ, ಹೈದರಾಬಾದ್ 40 ರೂಪಾಯಿ ಗಳಿಸ್ತಾ ಇದೆ.
47% ಇಂದ 100% ವರೆಗೂ ಜಾಸ್ತಿ ಮಾಡಿರ್ತಕ್ಕಂಥದ್ದು ಅತ್ಯಂತ ಜನದ್ರೋಹಿಯಾಗಿರ್ತಕ್ಕಂಥದ್ದು.
ಯಾವುದೇ ನಗರಕ್ಕೆ ಕೂಡ ನಮ್ಮ
ಬಡ ಮತ್ತು ಮಧ್ಯಮ ವರ್ಗದ ಜನ ಇವತ್ತು ಟ್ರಾಫಿಕ್ ಸಮಸ್ಯೆಯಿಂದ ಬಳಲ್ತಾ ಇರೋ ಸಂದರ್ಭದಲ್ಲಿ ಒಂದಷ್ಟು ಟ್ರಾಫಿಕ್ ಸಮಸ್ಯೆಯನ್ನು ನೀಗಿಸ್ಕೊಳ್ಳಿಕ್ಕೆ ಮತ್ತು ಸಕಾಲದಲ್ಲಿ ಅವರ ಕೆಲಸಗಳಿಗೆ ಹಾಜರಾಗೋದಕ್ಕೆ ಮೆಟ್ರೋನ ನಂಬ್ಕೊಂಡಿರುವಂತ ಸಂದರ್ಭದಲ್ಲಿ ಇವತ್ತು ಈ ರೀತಿಯಾದಂತಹ ಬರ್ಬರತೆಯನ್ನು ತೋರಿಸಿರ್ತಕ್ಕಂಥದ್ದು ಅತ್ಯಂತ ಅಮಾನವೀಯವಾದದ್ದು.
ಸಮಯಕ್ಕೆ ಇವತ್ತು ಮೆಟ್ರೋ. ಆದ್ರೆ ಇವತ್ತು ಬೆಂಗಳೂರಲ್ಲಿ ಮಾತ್ರನೇ ಇವತ್ತು ಏನು ಬಾಂಬೆಯಲ್ಲಿ ಮೆಟ್ರೋ ಹೋಗ್ತಕ್ಕಂಥದ್ರೊಳಗಡೆ ಚೆನ್ನೈ ಮೆಟ್ರೋ ಹೋಗ್ಬೋದು, ಕಲ್ಕತ್ತಾದಲ್ಲಿ ಮೆಟ್ರೋ ಹೋಗ್ಬೋದು, ಬಾಂಬೆಯಲ್ಲಿ ಮೆಟ್ರೋ ಹೋಗ್ಬೋದು, ಬೆಂಗಳೂರಲ್ಲಿ ಇವತ್ತು ಮೆಟ್ರೋ ಏರಿಕೆ ಮಾಡೋದಾಗಿ ಮಾಡಿದ್ರೆ ಈ ರೀತಿಯಂತ ಮೋಸನಿತನವನ್ನ ಸಹಿಸಬೇಕಾಗ್ತದೆ.
ಅಂದ್ರೆ 47% ಇಂದ 100% ವರೆಗೂ ಇವತ್ತು ಬೆಲೆ ಹೆಚ್ಚಳ ಮಾಡಿದ್ದಾರೆ, ದರ ಹೆಚ್ಚಳ ಮಾಡಿದ್ದಾರೆ ಅಂತ ಹೇಳಿದ್ರೆ ಪಿಕ್ ಪಾಕೆಟ್ ಮಾಡುವಂತ ಕೆಲಸ ಆಗ್ತದೆ. ಹಾಗಾಗಿ ಈ ಎರಡು ಕೂಡ ಪಿಕ್ ಪಾಕೆಟ್ ಸರ್ಕಾರಗಳು, 420 ಸರ್ಕಾರ ಅಂತ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇದರ ಬಲಿಯಲ್ಲಿ ಕೇಂದ್ರ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಕೇಂದ್ರ ಸರ್ಕಾರದ
ಹಾಗಾಗಿ ಕೂಡಲೇ ಈ ದರವನ್ನ ಅವ್ರು ಇಳಿಸಬೇಕು, ಜನಪರವಾಗಿ ಒಂದು ನಿರ್ಧಾರವನ್ನು ತಗೊಳ್ಬೇಕು ಅನ್ನುವಂಥದನ್ನ ಸಿಪಿಎಂ ಪಕ್ಷ ಬೆಂಗಳೂರು ಉತ್ತರ ಮತ್ತು ದಕ್ಷಿಣ ಜಿಲ್ಲಾ ಸಮಿತಿಗಳು ಜಂಟಿಯಾಗಿ ಆಗ್ರಹ ಮಾಡ್ತಾ ಇದೆ.
ಎಲ್ಲ ಕೆಲಸ ರೋಡ್ ಈಗಾಗಲೇ ಒಂದೊಂದಾಗಿ ಖಾಸಗೀಕರಣ ಮಾಡ್ಲಿಕ್ಕೆ ಇವತ್ತು ಕೇಂದ್ರ ಸರ್ಕಾರ ಕೂಡ ಕೆಲಸ ಮಾಡ್ತಿದೆ.
ಎನ್ ಪ್ರತಾಪ್ ಸಿಂಹ ಅಂತೇಳಿ ಸಿಪಿಎಂ ಪಕ್ಷ ರಾಜ್ಯ ಸಮಿತಿ ಸದಸ್ಯ.
ಗೋಪಾಲಕೃಷ್ಣ ನಗರಹಳ್ಳಿ ಅಂತೇಳಿ ನಾನು ಸಿಪಿಎಂ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯ.
ಪ್ರಚಾರ ಅಭಿಯಾನ ಮಾಡೋ ಮುಖಾಂತರವಾಗಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳನ್ನ ನಿಮ್ಮ ಗೋಸಂಬಿತನವನ್ನ ಕೈಬಿಟ್ಟು ಇವತ್ತು ಮೆಟ್ರೋ ದರ ಇಳಿಕೆ ಮಾಡಲಿಕ್ಕೆ ನಿಮ್ಮ ಅಧಿಕಾರಿಗಳಿಗೆ ನಿಮ್ಮದೇ ಸಂಸ್ಥೆ ಇದೆಯಲ್ಲ,
ಇವತ್ತು ಸಿಪಿಎಂ ಪಕ್ಷ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಇದೆ.
ಬೆಂಗಳೂರು ಮೆಟ್ರೋ ರೈಲ್ವೆ ನಿಗಮ ಇದೆಯಲ್ಲ, ಆ ನಿಗಮದಲ್ಲಿ ನೀವೇ ಅದರ ಪಾಲುದಾರರಾಗಿರೋದ್ರಿಂದಾಗಿ ನೀವು ಕೂಡಲೇ ಇವತ್ತು ಏರಿಸಿರ್ತಕ್ಕಂಥ ಮೆಟ್ರೋ ದರವನ್ನ ಇಳಿಸಬೇಕಂತ ಒತ್ತಾಸೆಯನ್ನ ಮಾಡ್ತಾ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಧನ್ಯವಾದಗಳು.
ಮೆಟ್ರೋ ದರ ಏರಿಕೆ ಅತ್ಯಂತ ಜನವಿರೋಧಿ. ಈ ಜನವಿರೋಧಿ ನೀತಿಯನ್ನು ಸಿಪಿಎಂ ಪಕ್ಷ ಕಡಾಖಂಡಿತವಾಗಿ ಖಂಡಿಸ್ತದೆ. ನಿಮಗೆಲ್ಲ ಗೊತ್ತಿರೋ ಹಂಗೆ ಬೆಂಗಳೂರಿನಲ್ಲಿ ವಾಹನ ದಟ್ಟಣೆ, ಟ್ರಾಫಿಕ್ ಜಾಮ್ ಇವೆಲ್ಲ ಹೇರಳವಾಗಿದೆ. ಜನ ಈ ಸಂಕಷ್ಟದಿಂದ ಪಾರಾಗಲಿಕ್ಕೆ ಏನೋ ಬಂತಪ್ಪ ಮೆಟ್ರೋ ಅಂತೇಳಿ ಸ್ವಲ್ಪ ಸಮಾಧಾನ ಆಗಿತ್ತು. ಯಾಕೆಂತಂದರೆ ಸಮಯದ ಉಳಿತಾಯ, ಕಡಿಮೆ ವೆಚ್ಚದಲ್ಲಿ ಓಡಾಡೋದಕ್ಕೆ ಸಾಧ್ಯ ಆಗಿತ್ತು. ಆದರೆ ಇತ್ತೀಚೆಗೆ ಮೆಟ್ರೋ ದರವನ್ನು ಏರಿಕೆ ಮಾಡಿರ್ತಕ್ಕಂಥದ್ದನ್ನು ನೋಡಿದ್ರೆ BJP ಸರ್ಕಾರ ಆಗಿರಲಿ, ಕಾಂಗ್ರೆಸ್ ಸರ್ಕಾರ ಎರಡೂ ಕೂಡ ಇವತ್ತು ಅತ್ಯಂತ ಜನವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದೇವೆ ಅನ್ನೋದನ್ನು ನಾವು ಕಾಣ್ತಾ ಇದ್ದೇವೆ.
ಇವತ್ತು BMRCL ಏನಿದೆ ಅದಕ್ಕೆ ಒಂದು ಸಮಿತಿಯನ್ನು ನೇಮಕ ಮಾಡಿದ್ದಾರೆ. ಆ ಸಮಿತಿ ಮದ್ರಾಸಿನ ನ್ಯಾಯಾಧೀಶರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿದ್ದಾರೆ. ಆದರೆ ಅವ್ರು ಯಾರೂ ಕೂಡ ಮೆಟ್ರೋದಲ್ಲಿ ಓಡಾಡಿರೋ ಅನುಭವ ನನಗಂತೂ ಕಾಣ್ತಾ ಇಲ್ಲ. ಯಾಕೆ ಅಂತಂದರೆ ಅವರು ಕೊಟ್ಟಿರ್ತಕ್ಕಂಥ ಶಿಫಾರಸ್ಸಿನಲ್ಲಿ ಶೇಕಡ 47ರಿಂದ 100 ಪಟ್ಟು ಪೆಟ್ರೋಲ್ ಇದು ಮೆಟ್ರೋ ದರ ಜಾಸ್ತಿ ಆಗಿದೆ. ಇದರ ಅರ್ಥ ಏನಂತ ಹೇಳಿದ್ರೆ, ಜನರ ಕಷ್ಟವನ್ನೇ ಅರಿದಲೇ ಇರ್ತಕ್ಕಂಥವ್ರು, ಜನರ ಬಗ್ಗೆ ತಿಳುವಳಿಕೆನೇ ಇರ್ದಲೇ ಇರ್ತಕ್ಕಂಥವ್ರು ಈ ಕಮಿಟಿಯಲ್ಲಿದ್ದಾರೆ ಅಂತೇಳಿ ನನ್ನ ಭಾವನೆ ಒಂದು ಕಡೆ. ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರು ಹೇಳ್ತಾರೆ, ನಂದೇನು ಇಲ್ಲ, ಆ ಕಮಿಟಿಯಲ್ಲಿ ನಮ್ಮ ಸೇರಿದಾರ ಕೂಡ ನಮ್ಮ ಅಭಿಪ್ರಾಯನ ಕೇಳಿಲ್ಲ ಅಂತೇಳಿ ಇವತ್ತು ತಪ್ಪಿಸ್ಕೊಳ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದನ್ನು ನಾವು ಒಪ್ಪೋದಕ್ಕಾಗಲ್ಲ. ಸಿದ್ದರಾಮಯ್ಯನವ್ರಿಗೆ ಜನರ ಬಗ್ಗೆ ಕಾಳಜಿ ಇದ್ದಿದ್ರೆ ತಕ್ಷಣವೇ ಅವರು ಕೇಂದ್ರ ಸರ್ಕಾರಕ್ಕೆ ತಮ್ಮ ಪ್ರತಿಭಟನೆಯನ್ನು ಮಾಡ್ಬೋದಾಗಿತ್ತು. ಜನ ದರ ಏರಿಸಬಾರ್ದು ಅಂತೇಳಿ ಅವರು ಶಿಫಾರಸು ಮಾಡ್ಬೋದಾಗಿತ್ತು. ಅದನ್ನು ಮಾಡಲಿಲ್ಲ. ಅವರು BJP ಮೇಲೆ, ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ. ಇನ್ನು BJP ಅವರು ಬೀದಿಗಿಳಿದು ಹೋರಾಟ ಮಾಡ್ತಾರೆ. ಇದೊಂದು ನಾಟಕೀಯ ವಿಚಾರ. ಯಾಕೆಂದರೆ ಇಡೀ ಮೆಟ್ರೋ ಇರೋದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳ ಜಂಟಿಯಾಗಿ, ಯಾವುದೇ ಸರ್ಕಾರಗಳ ಬೆಂಬಲ ಇಲ್ದಲೆ ಇವತ್ತು ಈ ದರ ಏರಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ BJP ಇವತ್ತು ಹೋರಾಟ ಮಾಡ್ತಕ್ಕಂಥದ್ದು ಜನರನ್ನ ಮೋಸ ಮಾಡ್ತಕ್ಕಂಥ, ಅವ್ರನ್ನ ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಕೇಂದ್ರ BJP ಸರ್ಕಾರ ಮಾಡ್ತಾ ಇದೆ. ಅದರಿಂದಾಗಿ ಇವತ್ತು CPM ಪಕ್ಷ ನಾವು ಹೇಳ್ತಾ ಇದ್ದೀವಿ, ಈ ಜನ ವಿರೋಧಿ ನೀತಿಯನ್ನು ಖಂಡಿಸ್ತಾ ಇಡೀ ವಾರಾದ್ಯಂತ ಎಲ್ಲ ಬೆಂಗಳೂರಿನ ಮೆಟ್ರೋ ಸ್ಟೇಷನ್ಗಳ ಮುಂದೆ ನಮ್ಮ ಪಕ್ಷ ಪ್ರತಿಭಟನೆ ಮಾಡೋದ್ರ ಮುಖಾಂತರ, ಕರಪತ್ರಗಳನ್ನ ಹಂಚೋದ್ರ ಮುಖಾಂತರ ಜನಾಂದೋಲನವನ್ನು ಮಾಡಿ ಜನರಿಗೆ ತಿಳುವಳಿಕೆ ಕೊಟ್ಟು ಈ ಹೋರಾಟವನ್ನು ತೀವ್ರಗೊಳಿಸ್ತೇವೆ. ಬೆಲೆ ಇಳಿಸೋವರೆಗೂ ಕೂಡ ಈ ಹೋರಾಟ ಮುಂದುವರಿತದೆ. ಬೆಂಗಳೂರಿನ ಜನ ಈ ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಕೊಡಬೇಕು ಅಂತೇಳಿ ನಾನು CPM ಪಕ್ಷದ ಪರವಾಗಿ ವಿನಂತಿ ಮಾಡ್ತೇನೆ.